ಇದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ,
ಧನಕ ಧನಕ.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ನಿಮ್ಮ ಭಕ್ತಿವಿಲ್ಲ ದನಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
12ನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತನ್ನು ಹೇಳ್ರಿಪ್ಪ. ಇದೇ ಮಾತು ಯಾಕೆ ಹೇಳ್ರಿಪ್ಪ?
ಬರ್ತಾರ ಮುಂದೆ ಕೇಳ್ರಲ್ಲ. ಏ ಪಿ ಸ್ವಲ್ಪ ಶಾಂತತೆ ಕಾಪಾಡ್ರಿ,
ಸ್ವಲ್ಪ ಸ್ವಲ್ಪ ಗಪ್ಪಾರ್ರಿ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದು, ಇದೇ ಹೆಂಗ್ರಿ?
ಗಿಡ ನೋಡಕ್ ಬಾಳ ದೊಡ್ಡದೈತಿ ಅಮರಣ,
ಕೈಯಾಗ ಬಡ್ಡಿ ಹಿಡ್ತಲಾಗ ಐತಿ.
ಆ ಗಿಡದಾಗ ಒಂದು ದಿವಸ ಹೂವಾಗಿಲ್ಲ ಹಣ್ಣಾಗಿಲ್ಲ, ಯಾರಿಗ ಸೈತಿ ನೆರಳು ಕೊಟ್ಟಿಲ್ಲ.
ಹೌದು,
ಅಂತ ಗಿಡ ತಗೊಂಡು ಏನ್ ಮಾಡೋದೈತಿ?
ಸಣ್ಣ ಕಡ್ದ ಒಲಿಗೆ ಹಚ್ಚದೈತಿ.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಇದು ಹೆಂಗ್ರಿಪ್ಪ?
ಆಕಳು ನೋಡಕ್ ಬಾಳ ದೊಡ್ಡದೈತಿ,
ಹೇ ಭಾರಿ ಉದ್ದ ಐತಿ.
ಕಿಲಾರಿ ಐತಿ.
ಹೌದು,
ಕೋಡು ನೋಡು ಸುದ್ದದವು, ಬಾಲು ನೋಡು ಸುದ್ದದ, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ.
ಸುದ್ದದ.
ಆಕಳು ಮಾತ್ರ ಹಿಂಡಲಾಗ್ಯದ.
ಏ ಅಂತ ಆಕಳ ನಮಗ್ ಬ್ಯಾಡ್ರಿ, ಬೋತಲ್ ತಕ್ಕ ಕ್ಯಾನ್ಸಲ್ದಾಗ ಇರ್ಲಿಕ್ಕಿಲ್ಲ ಅದು.
ಇನ್ನ ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಹೌದು,
ನೋಡಕ್ ಬಾಳ ಚಂದ ಕಾಣಿಸ್ಲಿಕತ್ತಾರ, ಚಲೋ ಕಾಣಿಸ್ಲಿಕತ್ತಾರ.
ಏ ಭಾರಿ ಸಿನಿಮಾ ನಟಿ ಕಣ್ಣ ಕಾಣ್ತಾರ.
ಅವ್ರ ಸಿನಿಮಾ ನಟಿ ಹಂಗ ಕಾಣ್ತಾರ, ನಿಮ್ಮಂತವ್ರ ಹೀರೋಗಳಂಗ ಕಣ್ಣಂಗ ಕಾಣಿಸ್ತಾರ.
ಏ
ಕರೆ ನಿಮ್ಮ ಯಾಕ ಚಲೋ ಇದ್ದಾರ ಮೇಲೆ ಯಾಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡೋದೈತಿ?
ನಾ ಹೋಕರ ಗಾಡ್ಯಾಗ ಹೇಳ್ತೀನ್ರಿ ನಿಮ್ಗ.
ಎಷ್ಟೋ ಮಂದಿ ದೇವರ ಗುಡಿಗೆ ಬಂದು ಹಣಿ ಹೊಡಿತಾರ, ಹಣಿ ಹೊಡಿತಾರ. ಅವರ ಮನಸ್ಸಿನೊಳಗ ಭಕ್ತಿ ಅನ್ನೋದು ಇರ್ಲಿಲ್ಲ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವರು.
ಹೇಳ್ಯಾರಲ್ರಿ, ಇರ್ಲಿ.
ಅದಕ್ಕೆ ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ಸರ್ ಅವರು
ಹಾ, ಏನ್ ಕೇಳ್ಯಾರಿಪ್ಪ ಸರ್?
ಅಣ್ಣಾಜಿ ಅವರು ಕೇಳ್ಯಾರ.
ಹಾ ಸರ್, ಯಾನು?
ಅವರು ಏನಂತ ಕೇಳ್ಯಾರ ಅಂತ ಕೇಳಿದ್ರ, ಆ ಮುಂದ ಆಗ್ತಕ್ಕಂಥ ಸುದ್ದಿ ಸೋಮುತ್ತೆ ಹೇಳ್ಯಾನ, ಬಿಜ್ಜರಿಗೆ ಬುಳರಾಯಿನ ಯಾಕೆ ಕ್ವಾಣೂರು ಮಠಕ್ಕೆ ಹೋದ
ಹಾ ಹೇಳ್ಯಾನ. ಹೌದು.
ನೋಡ್ರಿ. ಅವರು ಸಂದರ್ಭಕ್ಕೆ ತಕ್ಕಂತೆ ನಡೆದಾರ. ಅವರು
ಹಾ
ಎಲ್ಲಾ ಕಡೆಗೆ ಗಾಣಿಗೆಯರ ಸಮಾಜದವರು ಇದ್ರು.
ಇದ್ರು.
ಹೊನ್ನು ಹುಟ್ಟಿಗೆ ಅವರಿಗೆ ಯಾಕ ಆಶೀರ್ವಾದ ಮಾಡ್ದ ಮಾಳಿಂಗರಾಯ ಅಂದ್ರ ನಾ ಏನ್ ಹೇಳ್ಬೇಕು?
ಯಾರು ಹೇಳ್ಬೇಕು ನಿಮ್ಮದ?
ನಿಮ್ಮ ಊರಾಗ ಸಾಕಷ್ಟು ಮಂದಿ ಅದಾರ, ನೀವೇ ಯಾಕ ಹಾಳಕತ್ತೀರಿ ಅಂದ ಕೂಡಲೇ ನಾ ಏನ್ ಹೇಳ್ಬೇಕು?
ಅದಾರ. ಯಾನ್ ಹೇಳ್ಬೇಕು? ಏನ್ ಸುದ್ದಿ
ನೋಡ್ರಿ, ಏನೇನ್ ಆಗ್ಬೇಕದು ಆಗ್ತಿರ್ತಾವ.
ಹಾಕಿರ್ತಾವ.
ಕರೆ ಅವ್ರು ಯಾಕೆ ಹೋದ್ರು, ಇವ್ರು ಯಾಕೆ ಹೋದ್ರು ಅಂತೇಳಿ ಹಿಂಗ ಕೇಳೋದು ನಮ್ದು ಧರ್ಮ ಅಲ್ಲ.
ಅಲ್ಲ,
ಸಂದರ್ಭಕ್ಕೆ ತಕ್ಕಂತೆ ನಡೆದಾರ ಅವರು.
ಹೌದು, ಯಾವ ಯಾವ ಸಂದರ್ಭಕ್ಕೆ ಹೆಂಗಿರ್ಬೇಕು ಹಂಗ ಹಾರ.
ಹೆಂಗಿರ್ಬೇಕು ಹಂಗ ಅದಾರ ಅವ್ರು.
ಹೌದು,
ಕರೆ ಇಲ್ಲಿ ಸೋಮುತ್ಯ ಹೇಳಬೇಕಾದ್ರ ಕಾರಣ ಏನಂತ ಕೇಳಿದ್ರ, ಸೋಮುತ್ಯನ ಹೆಸರು ಬೆಳಕಿಗೆ ಬರ್ಬೇಕಾಗಿತ್ತು.
ಏನ್ರಿ? ಹೌದು
ಅಲ್ಲಿ ಬಿಜ್ಜರಿಗೆ ಬುಳರಾಯನ ಯಾಕೆ ಹೋದಪ್ಪ ಅಂತ ಕೇಳಿದ್ರ, ಬಿಜ್ಜರಿಗೆ ಬುಳರಾಯನ ಹೆಸರ ಬೆಳಕಿಗೆ ಬರ್ಬೇಕಾಗಿತ್ತು,
ಹೌದು ಹೌದು, ಬೆಳಕಿಗೆ ಬರ್ಬೇಕಾಗಿತ್ತು.
ಅವ್ರ ಕೀರ್ತಿ ಉಳಿಬೇಕಾಗಿತ್ತು.
ಹಾ
ದೇವರ ಕೇಳಿ ಬಪ್ಪಣ್ಣನ ಅವತಾರದೊಳಗಿದ್ದಾಗ
ಹೌದು, ಇದ್ದಾಗ
ರುಮಚೂರಿ ವಾಯುಗಂಗಳ ಪಂಚಡಂಗಿ ತಯಾರು ಮಾಡ್ಬೇಕಾಗಿತ್ತು.
ಹೌದು ಹೌದು.
ಎದರ ಸಲುವಾಗಿ? ಕ್ವಾಣೇಶ್ವರ ದೈತನ ಮರ್ದನ ಮಾಡೋ ಸಲುವಾಗಿ.
ಸಲುವಾಗಿ.
ಅಲ್ಲಿ ಎಷ್ಟು ಕಂಬಾರ ಕಾಳಣ್ಣ ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಸಾಮಾನ್ಯಗಳು ತಯಾರಾಗಲ್ಲ. ಅದು ತ್ರಿಕಾಲ ಜ್ಞಾನಿ ದೇವರುಗಳಿ ಬಪ್ಪಣ್ಣ
ಆಗಲ್ಲ ಅದು. ಹಾ ಹಾ ತಿಳ್ಕೊಂಡ.
ತಿಳ್ಕೊಂಡು ಬೀರ್ ದೇವ್ರಿಗೆ ಹೇಳ್ತಾನ, ಯಪ್ಪ ಈ ಕುಲುಮಿ ಒಳಗ 3 ಸಾಮಾನಿ ತಯಾರಾಗಬೇಕಾದ್ರ ಒಂದು ನರಬಲಿ ಆಗ್ಬೇಕಂದ.
ಏನಂತ? ಹಾ ಹೌದು, ನರಬಲಿ ಆಗ್ಬೇಕಂತ ಹೇಳ್ದ.
ಅಂದಾಗೆ 3 ಸಾಮಾನಿಗಳು ತಯಾರಾಗ್ತಾವ ಅಂತ ಹೇಳ್ದ.
ಹೌದು.
ಆ ಕುಲುಮಿ ಒಳಗ ನಾ ಜಿಗಿತೀನಿ, ಮುಂದ 3 ಪಟ್ಟಾದ ಬಳಕ ಬಾರಮತಿ ಗೌಡರ ಹೊಟ್ಟಿಲೆ ಮಾಳಿಂಗರಾಯ ಹುಟ್ಟಿ ಬಂದು ನೀನು ಸೇವೆ ಮಾಡ್ತೀನಿ ಅಂದ ಯಾರೋ ದೇವರಿಗೆಳಿ ಬಪ್ಪಣ್ಣ.
ಜಿಗತ್ತೀನಿ. ಹೌದು ಹೌದು.
ಕುಲುಮಿ ಒಳಗ ಜಿಗದ ಜಿಗದ ಕೂಡಲೇ 3 ಸಾಮಾನಿಗಳು ತಯಾರಾದವು.
ಜಿಗದ.
ರುಮ್ ಚೂರಿ ವಾಯುಗಂಗಳ ಪಂಚಡಂಗಿ.
ಹೌದು ಹೌದು.
3 ಸಾಮಾನಿಗಳು ತಗೊಂಡು 4ನೇ ದಿವಸಕ್ಕೆ ನಾಗನಕೆರೆ ಗ್ರಾಮಕ್ಕೆ ಬಂದ.
ಬಂದ.
ನಾಗನಕೆರೆ ಗ್ರಾಮಕ್ಕೆ ಬಂದು ನಾಗರ ಮರ ಏರಿ ನಾಡಿನ ಹೊಲಮ ಸೋಸಿ ನೋಡ್ದ.
ಹಾ
3 ದಿಕ್ಕ ಜೋಗಳು ಪಾಡ್ತಿತ್ತು, ಜಂಬಿಗೆ ಜಂಬಕಂಡಿ ನಾಡ ಶಿವಾಳ ಬಿದ್ದಿತ್ತು.
ಹೌದು, ಹಾಳು ಬಿದ್ದಿತ್ತು.
ನಾಗರ ಮರ ಇಳಿಯುವಂತ ಸಮಯದೊಳಗೆ ನಾಗೇಶ್ ಕೇಳ್ತಾನ, ಯಪ್ಪ ನಾನು ಮ್ಯಾಗೇರಿ ನಾಡಿನ ಹೊಲಮ ಸೋಸಿ ನೋಡಿದಿ,
ಏನಂತ? ಹೌದು. ಹಾ
ಇಲ್ಲಿಗೆ ಬಂದಿದ್ದೆ ನಂಗೆ ನನಗೆ ಏನಾರ ಖೂನ ಕೊಡು ಅಂದ ನಾಗೇಶ.
ಹೌದು.
ಅವಾಗ ನಾಗೇಶಗೆ ಏನು ಖೂನ ಕೊಟ್ಟ ನನ್ನ ಅಪ್ಪ ಲಿಂಗ ಬೀರಣದೇವ್ರ ಅಂತ ಕೇಳಿದ್ರ, 4ನೇ ದಿವಸಕ್ಕೆ ನಾಗನಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಬಂದೀನಿ.
ಏನು ಕೊಟ್ಟ? ಹೌದು
ಈ ನಾಗನಕೆರೆ ಅಂತಕ್ಕಂಥ ಗ್ರಾಮ ಮುರಿದು ನಾಡಿಗೆ ಮೊದಲು ನಾಗ್ಟಾಣ ಅನಿಸ್ತೀನಿ ಅಂದ ಬೀರದೇವ್ರ.
ಹೌದು.
ನಾಗ್ಟಾಣ ಅನಸ್ನಿ ತಿಳಿದುಕೊಂಡು ಮುಂದೆ ಹೋಗಿ ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡ್ದ.
ಹಾ ಹೌದು ಹೌದು.
ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡಿ ಕ್ವಾಣಗನೂರು ಅನಿಸದ.
ಅನಸದ.
ಮುಂದೆ ಬಾರಹಟ್ಟಿ ಒಳಗ 12 ವರ್ಷ ಎಳೆಗಳದ.
ಹೌದು.
ಗೋಡಾಗೆರೆ ಗುಡ್ಡದೊಳಗ ಹಗಲು 12 ವರ್ಷ ಇರುಳು 12 ವರ್ಷ ಎಳೆಗಳದ.
ಹ್ಞೂ
ಅಷ್ಟ್ರೊಳಗ ಮಾಳಿಂಗರಾಯ ಬೆಳೆದು ದೊಡ್ಡವಾಗಿದ್ದ.
ಆಗಿದ್ದ. ಹಾ
ಸಾಕ್ಷಾತ್ ಪಾರ್ವತಿ ಪರಮೇಶ್ವರರು ಬಂದಿದ್ರು.
ಬಂದಿದ್ರು.
ಎಕ್ಕಿ ಗಿಡದ ಬುಡಕ್ಕೆ ಎರಳಿಯಾಗಿ ಹೋಗಿ ಮಾಳಿಂಗರಾಯ ಬ್ಯಾಟಿ ಅಲಕ್ ಬರ್ತಾನ.
ಹಾ
ಆ ಸಮಯದೊಳಗ ಹೋಗಿ ನೀ ಶಿಷ್ಯನ ಕೊಡು, ನಾ ಶಿಷ್ಯಾಗ ಹಿಡಿ ಅಂತೇಳಿ ಅವಾಗ ಪಾರ್ವತಿ ಪರಮೇಶ್ವರ ಆಶೀರ್ವಾದ ಮಾಡಿದ್ರು.
ಹಾ ಹೌದು ಹೌದು
ನನ್ನ ಅಪ್ಪ ಲಿಂಗ ಬೀರಣ್ಣ ದೇವರ ಎಕ್ಕಿ ಗಿಡದ ಬುಡಕ ಆ ಎರಳಿಯಾಗಿ ಅಲ್ಲಿ ಕೂತಿದ್ದ.
ಹೌದು.
ಎರಳಿ ಅಂದ್ರೇನು?
ಚಿಗರಿ.
ಚಿಗರಿಯಾಗಿ ಕೂತಿದ್ದ. ಬ್ಯಾಟಿ ಆಡಕ್ ಮಾಳಿಂಗರಾಯ ಜಕ್ರಾಯಿ ಬಂದಿದ್ರು.
ಹೌದು ಹೌದು ಬಂದಿದ್ರು.
ಎರಳಿ ಮ್ಯಾಗ ಕಣ್ಣು ಹೋಯ್ತು.
ಹಾ
ಈ ಬ್ಯಾಟಿಗ್ ನಾ ಬಿಡಬಾರ್ದು ತಿಳ್ಕೊಂಡು ಮಾಳಿಂಗರಾಯ ಬೆನ್ ಹತ್ತದ.
ಹೌದು
ಮಾಳಿಂಗರಾಯ ಹ್ಯಾಂಗ ಬೆನ್ ಹತ್ತನ ಹ್ಯಾಂಗ ಚಿಗರಿ ಮುಂದಾಗಲ್ಕತ್ತು.
ಹೌದು.
ಮುಂದ್ ಹೋಗಿ ಡೋಣಿ ಹಾಕ್ಯಾರ ಕೆರೆಯಾಗ ಜಿಗಿತ್ತು.
ಹಾ
ಇಲ್ಲಿ ಆದ್ರೂ ಚಿಗರಿ ಸಿಗುತ್ತ ತಿಳ್ಕೊಂಡು ಮಾಳಿಂಗರಾಯನ ಡೋಣಿ ಹಾಕ್ಯಾರ ಕೆರೆಯಾಗ ಜಿಗದ.
ಹೌದು
ಪಾತಾಳದಾಗ ಚಿಗರಿ ರೂಪ ಹೋಗಿ ಗುರುವಿನ ರೂಪ ತೊಟ್ಟ ಲಿಂಗ ಬೀರಣ್ಣ ದೇವರ.
ಹೌದು.
ಮಾಳಿಂಗರಾಯ ಹೋಗಿ ಗುರುವಿನ ಕೂಡ್ದ.
ಕೂಡ್ದ.
ಗುರುವಿನ ಕೂಡ್ದ ಕೂಡಲೇ ಮಾಳಿಂಗರಾಯ ಹೇಳ್ತಾನ ಆಕಾಶವಾಣಿ ಮುಖಾಂತರ ತಾಯಿಗೆ.
ಏನಂತ ಹೇಳ್ತಾನ್ರಿ?
ತಾಯಿ ಯಾರು? ಕನಬಾಯಿಗೆ.
ಹೌದು.
ಯವ್ವಾ ಪಾತಾಳದಾಗ ನಾ ಗುರುವಿನ ಕೂಡೀನಿ, ನಾ ಗುರುವಿಗೆ ಕರ್ಕೊಂಡು ಮ್ಯಾಗ ಬರ್ತೀನಿ ತಾಯಿ.
ಕೂಡೀನಿ. ಹಾ
ಆ ಉಮರಾಜದೊಳಗ ನೆಲಬುಯ್ಯರದೊಳಗ ವಡ್ಡಿವಾಲಗ ಶಿವಸ್ಥಾನ ಅದಾವ.
ಅದ ನೆಲಭೂಮಿಯರ್ದಾಗ
ಎಲ್ಲಿ ಅದಾವ? ನೆಲಬುಯ್ಯರದೊಳಗ ಉಮರಾಜದೊಳಗ ವಡ್ಡಿವಾಲಗ ಶಿವಸ್ಥಾನ ಅದಾವ.
ಅದ
ಗುರುವಿಗೆ ತಗೊಂಡು ಮ್ಯಾಗ ಬರುವಂತ ಸಮಯದೊಳಗ ಆ ವಡ್ಡಿ ವಾಲಗ ನನ್ನ ಗುರುವಿನ ಮುಂದೆ ನೋಡಿಸ್ಬೇಕ ತಾಯಿ ಅಂತೇಳಿ ಆಕಾಶವಾಣಿ ಮುಖಾಂತರ ಹೇಳಿದಾಗ ಆ ಗುರುವಿಗೆ ಕರ್ಕೊಂಡು ಮ್ಯಾಗ ಬಂದಾಗ ವಡ್ಡಿ ವಾಲಗ ಶಿವಾಸ್ಥಾನ ನೋಡ್ಸ್ಯಾರ.
ಹಾ ಹೌದು ಹೌದು
ಹಿಂಗ ಸಿದ್ಧಟ್ಟಿಗೆ ವಿಷಯ ಐತಿ.
ಐತಿ.
ಇದ್ರಾಗೆ ಒಂದು ಪ್ರಶ್ನೆ ಕೇಳ್ಯಾರ ಅವ್ರು.
ಕೇಳ್ಯಾರಲ್ರಿ.
ಹಾವಾಗಿ ಹರಿದಾದ ಭಂಡಾರ, ತೇಳಾಗಿ ಚಿಮ್ಮ್ಯಾದ ಭಂಡಾರ.
ಹೌದು, ಇಂಥ ಬಾಳ ಹಿಡಿತಾರ ಸರ್.
ಹಿಂದ ಸಿರ್ಸಲ್ ಕಾಕ ಹಾಡ್ಯಾನ, ಎದ್ರ ಬಗ್ಗೆ ಹಾಡ್ಯಾನ?
ಹೌದಾ, ಬಾಳ ಹುಷಾರ್ ಹಾಡ.
ಕಂಬಳಿ ಬಗ್ಗೆ ಹಾಡ್ಯಾನ.
ಹೌದು ಹೌದು.
ಹಾವಾಗಿ ಹರಿದದ ಕಂಬಳಿ, ತೇಳಾಗಿ ಚಿಮ್ಮ್ಯಾದ ಕಂಬಳಿ, ಭೀಷಡಿ ಮಳಿ ಕರೆದ ಕಂಬಳಿ,
ಹಾ ಕಂಬಳಿ,
ಬೆಂಕಿಯಾಗಿ ಉರಿದ ಕಂಬಳಿ, ಕಂಬಳಿ ಟೈಪ್ ಭಂಡಾರ ಬಗ್ಗೆ ನೀವು ಹಾಡಿರಲ್ಲ.
ಹೌದಾ?
ಈ ಭಂಡಾರ ಎಲ್ಲಿ ಹಾವಾಗಿ ಹರಿದದ, ಎಲ್ಲಿ ತೇಳಾಗಿ ಚಿಮ್ಮ್ಯಾದ, ಎಲ್ಲಿ ಬೆಂಕಿಯಾಗಿ ಉರಿದಾದ ಅಂತ ಕೇಳ್ಯಾರ ಅವರು.
ಅಬ್ಬಬ್ಬಬ್ಬ. ಹಾ
ಇದು ನೋಡ್ರಿ, ದಿಳ್ಳಿ ಬಾದಶನ ಆಸ್ಥಾನದೊಳಗ ವಡ್ಡಿ ವಾಲಗ ಶಿವಾಸ್ಥಾನ ಇದ್ದು, ಅದ್ರ ಮ್ಯಾಗ ಸಿಕ್ಕ ಏನಾಗಿತ್ತು?
ಹೌದು ಇತ್ತು. ಏನಾಗಿತ್ತು?
ಇದು ಜಾತ ಜ್ಯೋತಿ ಜಕ್ಕಪ್ಪ ಮಾಳಿಂಗರಾಯಿಗೆ ಸಿಗಬೇಕಂತೇಳಿ ಅದ್ರ ಮ್ಯಾಗ ಪರಶಿವನ ಸಿಕ್ಕ ಆಗಿತ್ತು.
ಹೌದು
ದಿಳ್ಳಿ ಬಾದಿಶ ಇಸ್ಲಾಮ ಧರ್ಮದ ಹೋಗಿ ಮುಟ್ಟಿದ್ರೆ ಹಾವಾಗಿ ಹರಿತಿತ್ತು, ತೇಳಾಗಿ ಚಿಮ್ತಿತ್ತು, ಬೆಂಕಿಯಾಗಿ ಉರಿತಿತ್ತು.
ಹೌದು
ಅಂದ್ರೂ ಕೂಡ ಕೂಸಿಗೆ ಜೋಪಾನ ಮಾಡ್ದಂಗ ಮಾಡ್ತಿದ್ದ ಭಾಷೆ.
ಹೌದು.
ಅಂದ್ರೂ ಕೂಡ ಅವನಿಗೆ ಮುಟ್ಟು ಕೊಡ್ತಿದ್ದಿಲ್ಲ.
ಇಲ್ಲ.
ಅಲ್ಲಿ ವಡ್ಡಿ ವಾಲಗ ಶಿವಾಸ್ಥಾನದ ಸಂಗಟ ಅಲ್ಲಿ ಭಂಡಾರ ಇತ್ತು, ಅಲ್ಲಿ ಹಾವಾಗಿ ಹರಿದಾದ, ತೇಳಾಗಿ ಚಿಮ್ಮ್ಯಾದ, ಬೆಂಕಿಯಾಗಿ ಉರಿದಾದ.
ಹಾ
ಇದೇ ಸಮಯದೊಳಗ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಕನುಸಾರ ಹಿಂಗ ಕೊಲ್ಲ ಐತಿ,
ಹೆಂಗ ಫುಲ್ಲ ಎದುರು ಬಿಟ್ಟು ಬ್ಯಾರೆ ಇತ್ತಾರ ಮುಂದಿನ ಸಲ ಹೇಳ್ರಿ ಆದ್ರ ನೀವು.
ಇದ್ರ ಮುಂದೆ ಬ್ಯಾರೆ ಇಲ್ಲ.
ಹೌದು ಹೌದು.
ಇಲ್ಲೇ ಬೆಂಕಿಯಾಗಿ ಉರಿದದ, ಇಲ್ಲೇ ಹಾವಾಗಿ ಹರಿದದ, ಇಲ್ಲೇ ತೇಳಾಗಿ ಚಿಮ್ಮ್ಯಾದ.
ಚೆಮ್ಮೆ ಅದ.
ಯಾವ ಸಮಯದೊಳಗ ಅಂತ ಕೇಳಿದ್ರ, ದಿಳ್ಳಿ ಬಾದಶ ವಡ್ಡಿ ವಾಲಗ ಶಿವಾಸ್ಥಾನಕ್ಕೆ ಹೋಗಿ ಮುಟ್ಟುವಂತ ಸಮಯದೊಳಗ ಹಿಂಗ ಬೆಂಕಿಯಾಗಿ ಉರ್ದದ, ಅಲ್ಲಿ ಭಂಡಾರ ಇತ್ತು ಅಂತಕ್ಕಂಥದ್ದು ವಾದ ನಮ್ಮದೈತಿ.
ಹಾ ಹೌದು ಹೌದು ಹೌದು.
ಅದಕ್ಕೆ ಇದು ಅಲ್ಲ ಪುಂಡ್ಲಿಕಣ್ಣ ಬ್ಯಾರೇನೆ ಐತಿ ಅಂತ ಹೇಳಿದ್ರೆ ನಮ್ದೇನ ಅಭ್ಯಂತರ ಇಲ್ಲ.
ಇಲ್ಲ ಇಲ್ಲ
ಇದಕ್ಕೆ ಬಿಟ್ಟು ಬಹುಶಃ ಅನುಸರ ಇರ್ಲಿಕ್ಕಿಲ್ಲ ಅನಿಸ್ತದ ನನಗ.
ಅನಿಸ್ತದ.
ಯಾಕಂತ ಕೇಳಿದ್ರ, ಹಾಲು ಮತ್ತ ಅನ್ನೋದು ಒಂದು ಸಾಗರ ಇದ್ದಂಗ.
ಹಾ ಹೌದು.
ಆ ಸಾಗರದಾಗ ಒಂದು ಕಡ್ಡಿ ಎದ್ದಿ ಮ್ಯಾಗ ಎಟ್ಟು ತೆಗಿತೇವ್ ನೋಡು, ಅದಕ್ಕೆ ಎಷ್ಟು ನೀರ್ ಹತ್ತೇವ್ ನೋಡು, ಅಷ್ಟೇ ನಾವು ಕಲ್ತೀವಿ.
ಹಾ ಹೌದು.
ಇನ್ನ ಸಮುದ್ರ ಬಾಳ ಅದ.
ಆದ
ಅದಕ್ಕೆ ಇನ್ನ ಒಂದು ಮಾತು ಕೇಳ್ಯಾರ ಅವರು.
ಏನ್ರಿ?
ಏನು ಕೇಳ್ಯಾರ ಅಂತ ಕೇಳಿದ್ರ, ನರಗಲ ಪಡಿ ಮ್ಯಾಲ ಎಲ್ಲಿ ಅಗ್ನಿಕೊಂಡದಾಗ ಮಾಳಪ್ಪ ಜಿಗದು ಮುಂಡಾಗ ನೂರು ಮ್ಯಾಲ ಬಂಡ ಗಲ್ಲಿನ ಮ್ಯಾಗ ಹೋಗಿ ಮಾಳಪ್ಪ ಕೂತ.
ಹ್ಮ್ ಹಾ ಹಾ
ಆ ಇಲ್ಲಿದಿಂದ ಮತ್ತ ಮುಂದೆ ಇತಿಹಾಸ ಹೇಳು ಪುಂಡ್ಲಿಕಣ್ಣ ಅಂತ ಹೇಳ್ಯಾರ ಅವ್ರು.
ಹೌದು.
ಇತಿಹಾಸ ಹೇಳಬೇಕಾದ್ರೆ ಟೈಮ್ ಆಗ್ತದ, ಹೇಳೋಣ ಬೇಡ್ರಿ.
ಹೇಳಮ್ಮ.
ಹೇಳೋಣ ಬ್ಯಾಡ್ರಿ,
ಹಾ, ಇಲ್ಲ,
ಮತ್ ಹೇಳಕರ ಬಂದು ಬಂದು ಬ್ಯಾಡ ಬ್ಯಾಡ್ರಿ.
ಒಟ್ಟು ಹಾಡುಗಳನ್ನು ಜಾಸ್ತಿ ಆಗ್ಬೇಕು, ಮಾತುಗಳನ್ನು ಕಡಿಮೆ ಆಗ್ಬೇಕು.
ಹೌದು ಹೌದು, ಇರ್ಲಿ.
ಹಾ, ಯಾಕ ಇದು ಇತಿಹಾಸ ಹೇಳಿ ಮತ್ತ ಅವ್ರಿಗೆ ನಾ ಎರಡು ಪ್ರಶ್ನೆ ಕೇಳಬೇಕು ಅನ್ನೋದಾಗ ಮತ್ತೆ ಟೈಮ್ ಭಾಳ ಹೋಗ್ತಿರ್ತದ. ಇಲ್ಲಿ ಕಾರ್ಯಕ್ರಮ ಹೆಂಗ ಆಗ್ಬೇಕು ಗೊತ್ತದನು ಅಮರಣ್ಣ?
ಹೆಂಗ ಆಗ್ಬೇಕ್ರಿ?
ಹೇಳಿದ್ರು ಕಮಿಟಿ ಅವರು,
ಏನತ್ತ?
ಹಾಡುಗಳನ್ನು ಜಾಸ್ತಿ ಆಗ್ಬೇಕು, ಮಾತುಗಳು ಕಡಿಮೆ ಆಗ್ಬೇಕು.
ಹೌದು, ಮಾತುಗಳು ಕಮ್ಮಿ ಆಗ್ಬೇಕು, ಹ್ಞೂ,
ಕಾರ್ಯಕ್ರಮ ಹೆಂಗ ಆಗಬೇಕು ಹೆಂಗ ಆಗಬಾರ್ದು ಅಂತ ಕೇಳಿದ್ರ, ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವ್ರು.
ಹೆಂಗ ಆಗ್ಬೇಕು ಕಾರ್ಯಕ್ರಮ? ಏನತ್ತ?
ಏ ದೋಸ್ತ, ಮುಂದೆ ಶ್ರಾವಣ ಬರ್ತದ, ಈಗ ಶ್ರಾವಣಿ ಅದ, ಶ್ರಾವಣ ಬರಕ್ಕಿಂತ ಮೊದಲು ಮಾತಾಡ್ತಿದ್ರ ಅವ್ರು.
ಹೌದು ಹೌದು ಹೌದು, ಏನ್ ಮಾತಾಡ್ತಿದ್ರು?
ಏ ದೋಸ್ತ, ಮುಂದೆ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕಲು ತೆಗಿತೈತಿ ಹಿರಿಯರು ಹೇಳ್ತಾರ.
ಹೇಳ್ತಾರ.
ಶ್ರಾವಣದಾಗ ಮನೆಗೆ ಖಂಡ ಒಯ್ದಾಗೋದಿಲ್ಲ.
ಹೌದು, ಚಿಕನ್ ಆಗುದಿಲ್ಲ.
ಆ ಶ್ರಾವಣ ಬರಕ್ಕಿಂತ ಮೊದಲೇ ಪಾರ್ಟಿ ಮಾಡ್ಬೇಕಂದ್ರ ದೇವ್ರು.
ಹೌದು ದೋಸ್ತರು.
ಒಬ್ಬ ದಾರದ ಖರ್ಚು ಹೊರಸ್ಕೊಂಡ, ಒಬ್ಬ ಅನ್ನದ ಖರ್ಚು ಹೊರಸ್ಕೊಂಡ, ಒಬ್ಬ ಮರಿ ಖರ್ಚು ಹೊರಸ್ಕೊಂಡ.
ಹಾ,
ಮರಿ ಖರ್ಚು ಹೊರಸ್ಕೊಂಡ ಹೇಳ್ತಾನ, ಏ ದೋಸ್ತ, ನೀವೇನ್ ವಿಚಾರ ಮಾಡಕ್ ಹೋಗ್ಬೇಡ್ರು, ರೊಕ್ಕ ಕೊಟ್ಟು ಕರ್ಜಿಗೆ ಬಾಜಾರ್ಕ್ ಹೋಗಿ ನಾ ಏನ್ ರೊಕ್ಕ ಕೊಟ್ಟು ಮರಿ ತರುದಿಲ್ಲ, ಮನೆಗೆ ಹಾಲು ಕುಡಿಯ ಮರಿ ಅದ,
ಏನತ್ತ? ಬರುದಿಲ್ಲ. ಹೌದು, ಸಕ್ಕಿನ ಮರಿ ಆನ.
ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ಮಾತ್ರ ಹೆಂಡತಿ ಬಾಳ ಜಬದಳು, ಮನ್ಯಾನ ಮರಿ ಹೆಂಗ ತರ್ಲಿ ಅಂದೇವ.
ಓ ತೋ ತೋ ಕಿದ್ ನೋಡ್ಕಿಲಿ ಚಂದೋಣ ಹೆಣ್ತಿಗಂತೂ ಕಂಪನಿ.
ಹಾ,
ಆ
ಏ ಹುಲಿ ನೀ ಸುಮ್ಕೊಂಡು ಹಾ
ಹೌದು, ಹುಲಿ ಇರ್ಬೇಕು.
ಇರ್ಬೇಕು ಹುಲಿ.
ಹಾ,
ಹಾ, ನೀ ಅಂಜಲಕ್ಕ ಏನ್ ಕಾರಣದ ಗೊತ್ತದ? ನಿನ್ನ ಮೈಯಾಗ ಮತ್ತೊಬ್ಬ ಪರಮಾತ್ಮ ಅದಾನ, ಅದ್ರ ಸಲುವಾಗಿ ನೀ ಅಂಜಲ ಅನ್ಸಕತ್ತೀವಿ. ನೀ ಪರಮಾತ್ಮ ಹೇಳ್ದ ಬಳಕ ನೀನು ಅಣ್ಣ ಸುಮ್ಕೊಂಡ್ರ. ಹಾ ಆಯ್ತು, ನಾ ಕಡೆ ಮಾರಿ ಮಾಡ್ದೆ, ಈ ಕಡೆ ಮಾರಿ ಮಾಡ್ಬೇಡ ನೀ ಪದ ಮುಗಿಯತ್ತಾನ. ಅವಾಗ ಮರಿ ತರ ಹೇಳದ ಕೂಡಲೇ ಅವಾಗ ಇಬ್ರು ಕೂಡಿ ಹೇಳ್ತಾರ ಅವ್ರು, ಏ ದೋಸ್ತ, ಹೆಂಡತಿಗೆ ಬಾಳ ಅಂಜಂಗ್ ಕಾಣ್ತಿ, ನೀನು ಹೆಂಡತಿ ಮಲ್ಕೊಂಡ ಬಳಕ ಪಾರ್ಟಿ ಮಾಡೋಣ ಅಂದ್ರು.
ಏನತ್ತ? ಹ್ಞೂ, ಹೌದು ಹೌದು, ಹ್ಞೂ ಅಂದ್ರು.
ಇವ ಯಾಕಾಗಲ್ಲ ಅಂದ. ದಾರು ತಂದ್ರು, ನಂದು ಕುಡಿ ನಿಂದು ಕುಡಿ ನಂದು ಕುಡಿ ನಿಂದು ಕುಡಿ ಅನ್ನೋದಾಗ ಟೈಮ್ 11 ಆಯ್ತು, ದಾರು ಮುಗಿತು, ನಿಶೆ ಹೆಚ್ಚಾಯ್ತು.
ಹೌದು, ನಿಶೆ ಹೆಚ್ಚಾಯ್ತು.
ಇಬ್ಬರು ಕೂಡಿ ಹೇಳ್ತಾರ ಮರಿತಾರ ಅವನಿಗೆ, ಏ ದೋಸ್ತ, ಟೈಮ್ ಬರೀ 11 ಆಗಿದೆ, ನೀ ಹೆಂಡತಿ ಮಲ್ಕೊಂಡಿರ್ತಾಳ, ಮನ್ಯಾನ ಮರಿ ತಗೊಂಡ್ ಬರೋ, ಊಟ ಮರಿ ಕೊಯ್ಯದ ಯಾವಾಗ, ಒಣಗಿ ಮಾಡದ ಯಾವಾಗ, ಊಟ ಮಾಡದ ಯಾವಾಗ ಲೇಟ್ ಬಾಳ ಆಗ್ತದ, ತಗೊಂಡ್ ಬಾ ಅಂದ ಕೂಡಲೇ ಅವಾಗ ಮರಿತಾರ ಹೇಳ್ತಾನ, ಮನಿಗ್ ಹೋಗಿ ಮರಿ ತರ್ತೀನಿ ತಿಳ್ಕೊಂಡು ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ.
ಏನತ್ತ? ಹೌದು ಹೌದು, ಏನತ್ತ? ಹೌದು, ದೊಡ್ಡ ಚಾಳದ ಕಡ್ಕೊಂಡು ಬಂದ.
ದೋತ್ರ ಚಳದಾಗ ಕಟ್ಕೊಂಡು ಬಂದ.
ಹಾ.
ಶಿಸ್ತಿನಾಗ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು.
ಹ್ಮ್.
ಮುಂಜಾನೆ 5ಕ್ಕೆ ಎಚ್ಚರ ಆಯ್ತು.
ಹೌದು, ಎತ್ತರ ಆಯ್ತು.
ನಿಶೆ ಇಳಿತು.
ಹಾ.
ಮೂರು ಮಂದಿ ತಮ್ಮ ತಮ್ಮ ಮನಿಗೆ ಬಂದ್ರು.
ಬಂದ್ರು.
ಇವ ಮರಿ ಒಯ್ದವನು ಅವ್ರ ಮನಿಗೆ ಬಂದ.
ಹಾ.
ಮರಿ ಒಯ್ದವನು ಅವ್ರ ಮನಿಗೆ ಬಂದ. ಮನಿಗೆ ಬರತ್ತನ ಹೆಂಡತಿ ಅಂಗಳ ಕಸ ಹೊಳ್ಳಿಕತ್ತಿದ್ಳು. ಹೆಂಡತಿ ಮಾರಿ ಮುಂದ ಅದೇ ಮರಿ ಹಾರ್ಯಾಳಕತ್ತಿತ್ತು.
ಹೌದು, ಟಂಟ್ ಅಂದ್ರೆ ಹಾರಾಡಕತ್ತಿತ್ತು.
ಇರೋದು ಒಂದೇ ಮರಿ ಇತ್ತು.
ಹೌದು.
ನಿದ್ದಿಗಣ್ಣ ಕಣ್ ತಿಕ್ಕೋತ ನೀವ.
ಏನತ್ತ?
ಅಲ್ಲ, ಇದ್ರ ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ಇಲ್ಲೇ ಯಾಕೆ ಹಾರ್ಯಾಳಕತ್ತದ ಅಂದವ.
ಹ್ಮ್.
ಅವಾಗ ಹೆಂಡತಿ ಹೇಳ್ತಾಳ, ಆ ಮರಿಗೆ ಒಯ್ದು ಬೆಂಕಿ ಹಚ್ಚರಿ, ಕಳ್ಳರ ಗತಿಲೆ ಕರಿ ನಾಯಿ ಕುನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರ ಅಂದಳ ಆಕಿ.
ಏನತ್ತ? ಹೌದು, ನಿಷೇಧಾಗ ನಾಯಕನಿ ತಿಂದಂಗ ಕಾರ್ಯಕ್ರಮ ಆಗ್ಬಾರ್ದಪ್ಪ ಇಲ್ಲಿ.
ಆಗಬಾರ್ದು ಅಂತ ಹೇಳ್ಯಾರ ಅವ್ರು.
ಹಾ.
ಆ ಒಳ್ಳೆ ಕಾರ್ಯಕ್ರಮ ಮಾಡ್ರಿ, ಇವತ್ತ ಎರಡು ಮೇಳ ನಮ್ಮನೆ ಅದಾವ ಅಂತಕ್ಕಂಥ ಮಾತು ಹೇಳ್ಯಾರ. ಬಹಳ ಖುಷಿ ಅನಿಸ್ತದ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಅತಿ ಸ್ವಸ್ಥರ ಪದ್ಯವನ್ನು ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹ್ಮ್. ಹಾಡಿ
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.